ಶ್ಲೋಕ ಐದು ಪಾಯಿಂಟ್ ಒಂದು ಏಳು. ಜ್ಞಾನದಿಂದ ಪಾಪನಾಶ ಮತ್ತು ಮೋಕ್ಷ ಪ್ರಾಪ್ತಿ. ಶ್ಲೋಕ ತದ್ಬುದ್ಧಯಸ್ತದಾತ್ಮಾನಸ್ತನ್ನಿಷ್ಠಾಸ್ತತ್ಪರಾಯಣಾಃ ಗಚ್ಚಂತ್ಯ ಪುನರಾವೃತ್ತಿಂ ಜ್ಞಾನ ನಿರ್ಧೂತ ಕಲ್ಮಶಾಃ ಹದಿನೇಳು. ಅರ್ಥ: ಯಾರ ಬುದ್ಧಿಯು ಭಗವಂತನಲ್ಲಿ ಸ್ಥಿರವಾಗಿದೆಯೋ, ಯಾರು ಸಂಪೂರ್ಣವಾಗಿ ದೇವರಲ್ಲಿ ಲೀನವಾಗುತ್ತಾರೋ, ಆತನಲ್ಲಿಯೇ ಪರಮೋಚ್ಚ ಗುರಿಯೆಂದು ದೃಢವಾದ ನಂಬಿಕೆಯನ್ನು ಹೊಂದಿದ್ದಾರೋ ಮತ್ತು ಆತನೇ ಪರಮ ಆಶ್ರಯವೆಂದು ಭಾವಿಸುತ್ತಾರೋ, ಅಂತಹ ವ್ಯಕ್ತಿಗಳು ಜ್ಞಾನದಿಂದ ಪಾಪಗಳನ್ನು ಸಂಪೂರ್ಣವಾಗಿ ತೊಳೆದುಕೊಂಡು ಮರಳಿ ಬಾರದ ಸ್ಥಿತಿಯನ್ನು ಶೀಘ್ರವಾಗಿ ತಲುಪುತ್ತಾರೆ. ವಿವರಣೆ: ಹಿಂದಿನ ಶ್ಲೋಕದಲ್ಲಿ ಜ್ಞಾನವು ಅಜ್ಞಾನವನ್ನು ಹೇಗೆ ನಾಶಪಡಿಸುತ್ತದೆ ಮತ್ತು ಪರಮಾತ್ಮನನ್ನು ಹೇಗೆ ಪ್ರಕಾಶಗೊಳಿಸುತ್ತದೆ ಎಂದು ಕೃಷ್ಣನು ವಿವರಿಸಿದನು. ಈಗ ಈ ಶ್ಲೋಕದಲ್ಲಿ ಆ ಪರಮ ಜ್ಞಾನವನ್ನು ಪಡೆದವರ ಅಂತಿಮ ಗತಿ ಮತ್ತು ಅವರ ಗುಣಲಕ್ಷಣಗಳನ್ನು ತಿಳಿಸುತ್ತಾನೆ. ಇದು ಜ್ಞಾನದ ಅಂತಿಮ ಫಲವನ್ನು ಸ್ಪಷ್ಟಪಡಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್. ಕೃಷ್ಣನು ಹೇಳುತ್ತಾನೆ, ಯಾರ ಬುದ್ಧಿಯು ಭಗವಂತನಲ್ಲಿ ಸ್ಥಿರವಾಗಿದೆಯೋ, ಯಾರು ಸಂಪೂರ್ಣವಾಗಿ ದೇವರಲ್ಲಿ ಲೀನವಾಗುತ್ತಾರೋ, ಆತನಲ್ಲಿಯೇ ಪರಮೋಚ್ಚ ಗುರಿಯೆಂದು ದೃಢವಾದ ನಂಬಿಕೆಯನ್ನು ಹೊಂದಿದ್ದಾರೋ ಮತ್ತು ಆತನೇ ಪರಮ ಆಶ್ರಯವೆಂದು ಭಾವಿಸುತ್ತಾರೋ, ಅಂತಹ ವ್ಯಕ್ತಿಗಳು ಜ್ಞಾನದಿಂದ ಪಾಪಗಳನ್ನು ಸಂಪೂರ್ಣವಾಗಿ ತೊಳೆದುಕೊಂಡು ಮರಳಿ ಬಾರದ ಸ್ಥಿತಿಯನ್ನು ಶೀಘ್ರವಾಗಿ ತಲುಪುತ್ತಾರೆ. ಇಲ್ಲಿ ವಿವರಿಸಿದ ಪ್ರಮುಖ ಗುಣಲಕ್ಷಣಗಳು ಮತ್ತು ಅವುಗಳ ಫಲಿತಾಂಶ ಹೀಗಿವೆ. ಭಗವಂತನಲ್ಲಿ ಸಂಪೂರ್ಣ ಸಮರ್ಪಣೆ. ತದ್ಬುದ್ಧಯಃ, ಯಾರ ಬುದ್ಧಿಯು ಭಗವಂತನಲ್ಲಿ ಸ್ಥಿರವಾಗಿದೆಯೋ ಅವರ ವಿವೇಚನಾ ಶಕ್ತಿಯು ಭಗವಂತನ ಚಿಂತನೆ, ಅವನ ತತ್ವಗಳನ್ನು ಅರಿಯುವುದು ಮತ್ತು ಅವನಲ್ಲಿ ಸ್ಥಿರವಾಗಿ ನಿಂತಿರುತ್ತದೆ. ಲೌಕಿಕ ವಿಷಯಗಳಿಂದ ವಿಚಲಿತವಾಗದೆ ಮನಸ್ಸು ಪರಮಸತ್ಯದ ಕಡೆಗೆ ಏಕಾಗ್ರವಾಗಿರುತ್ತದೆ. ತದಾತ್ಮಾನಃ, ಯಾರು ಸಂಪೂರ್ಣವಾಗಿ ದೇವರಲ್ಲಿ ಲೀನವಾಗುತ್ತಾರೋ ಅವರ ಮನಸ್ಸು ಭಗವಂತನಲ್ಲಿ ಸಂಪೂರ್ಣವಾಗಿ ವಿಲೀನವಾಗಿರುತ್ತದೆ. ಅವರ ಅಸ್ತಿತ್ವದ ಪ್ರಜ್ಞೆಯೇ ಭಗವಂತನೊಂದಿಗೆ ಬೆರೆತು ಹೋಗುತ್ತದೆ. ಅವರು ತಮ್ಮನ್ನು ಭಗವಂತನಿಂದ ಪ್ರತ್ಯೇಕವೆಂದು ಭಾವಿಸುವುದಿಲ್ಲ. ತನ್ನಿಷ್ಠಾಃ, ಆತನಲ್ಲಿಯೇ ಪರಮೋಚ್ಚ ಗುರಿಯೆಂದು ದೃಢವಾದ ನಂಬಿಕೆಯನ್ನು ಹೊಂದಿದ್ದಾರೋ ಅವರ ಶ್ರದ್ಧೆ ಮತ್ತು ನಿಷ್ಠೆ ಕೇವಲ ಭಗವಂತನಲ್ಲಿ ಮಾತ್ರ ಇರುತ್ತದೆ. ಅವರು ಭಗವಂತನೇ ತಮ್ಮ ಅಂತಿಮ ಗುರಿ, ಆಶ್ರಯ ಮತ್ತು ಪರಮಸತ್ಯ ಎಂದು ದೃಢವಾಗಿ ನಂಬುತ್ತಾರೆ. ತತ್ಪರಾಯಣಾಃ, ಆತನೇ ಪರಮ ಆಶ್ರಯವೆಂದು ಭಾವಿಸುತ್ತಾರೋ ಅವರು ತಮ್ಮ ಎಲ್ಲಾ ಸಂಕಷ್ಟಗಳಲ್ಲಿ ಮತ್ತು ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಭಗವಂತನನ್ನೇ ಅವಲಂಬಿಸುತ್ತಾರೆ. ಅವರು ಭಗವಂತನ ಇಚ್ಛೆಗೆ ಸಂಪೂರ್ಣವಾಗಿ ಶರಣಾಗುತ್ತಾರೆ. ಜ್ಞಾನದಿಂದ ಪಾಪಗಳ ನಾಶ. ಜ್ಞಾನ ನಿರ್ಧೂತ ಕಲ್ಮಶಾಹ, ಜ್ಞಾನದಿಂದ ಪಾಪಗಳನ್ನು ಸಂಪೂರ್ಣವಾಗಿ ತೊಳೆದುಕೊಂಡು ಭಗವಂತನಲ್ಲಿ ಇಂತಹ ಸ್ಥಿರವಾದ ಬುದ್ಧಿ, ಮನಸ್ಸು, ನಿಷ್ಠೆ ಮತ್ತು ಆಶ್ರಯದಿಂದಾಗಿ ಅವರಿಗೆ ನಿಜವಾದ ಆತ್ಮಜ್ಞಾನವು ಉಂಟಾಗುತ್ತದೆ. ಈ ಜ್ಞಾನವು ಅವರ ಹಿಂದಿನ ಎಲ್ಲಾ ಪಾಪಗಳನ್ನು, ಕಲ್ಮಶಗಳು ಸಂಪೂರ್ಣವಾಗಿ ನಾಶಪಡಿಸುತ್ತದೆ. ಅಜ್ಞಾನದಿಂದ ಉಂಟಾದ ಕರ್ಮಬಂಧನಗಳು ಜ್ಞಾನದ ಅಗ್ನಿಯಿಂದ ಸುಟ್ಟು ಹೋಗುತ್ತವೆ.
ಮರಳಿ ಬಾರದ ಸ್ಥಿತಿ, ಮೋಕ್ಷ ಪ್ರಾಪ್ತಿ. ಗಚ್ಚಂತ್ಯ ಪುನರಾವೃತ್ತಿ, ಮರಳಿ ಬಾರದ ಸ್ಥಿತಿಯನ್ನು ಶೀಘ್ರವಾಗಿ ತಲುಪುತ್ತಾರೆ. ಇಂತಹ ಶುದ್ಧರಾದ ಜ್ಞಾನಿಗಳು ಅಪುನರಾವೃತ್ತಿಂ ಎಂಬ ಸ್ಥಿತಿಯನ್ನು ತಲುಪುತ್ತಾರೆ. ಅಂದರೆ ಅವರು ಮೋಕ್ಷವನ್ನು, ಪರಮಪದವನ್ನು ಪಡೆಯುತ್ತಾರೆ. ಅಲ್ಲಿಂದ ಅವರು ಮತ್ತೆ ಈ ಮರ್ತ್ಯಲೋಕಕ್ಕೆ, ಜನನ ಮರಣದ ಚಕ್ರಕ್ಕೆ ಮರಳಿ ಬರುವುದಿಲ್ಲ. ಇದು ಆಧ್ಯಾತ್ಮಿಕ ಮಾರ್ಗದಲ್ಲಿನ ಅಂತಿಮ ವಿಮೋಚನೆ. ಈ ಶ್ಲೋಕದ ಮಹತ್ವ. ಜ್ಞಾನದ ಅಂತಿಮ ಫಲ. ಜ್ಞಾನವು ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ಅದು ಪಾಪಗಳನ್ನು ನಾಶಪಡಿಸಿ ಮೋಕ್ಷವನ್ನು ನೀಡುವ ಶಕ್ತಿ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಭಕ್ತಿ ಮತ್ತು ಜ್ಞಾನದ ಸಮ್ಮಿಲನ. ಬುದ್ಧಿ, ಮನಸ್ಸು, ನಿಷ್ಠೆ ಮತ್ತು ಆಶ್ರಯ ಇವೆಲ್ಲವೂ ಭಗವಂತನಲ್ಲಿ ಕೇಂದ್ರೀಕೃತವಾಗಿರುವುದು ಜ್ಞಾನ ಮತ್ತು ಭಕ್ತಿಯ ಸಮ್ಮಿಲನವನ್ನು ಸೂಚಿಸುತ್ತದೆ. ಮೋಕ್ಷದ ಖಚಿತತೆ. ಜ್ಞಾನದಿಂದ ಕಲ್ಮಶಗಳನ್ನು ತೊಳೆದುಕೊಂಡವರಿಗೆ ಮೋಕ್ಷವು ಖಚಿತ ಮತ್ತು ಶೀಘ್ರವಾಗಿ ಲಭ್ಯವಾಗುತ್ತದೆ ಎಂಬುದನ್ನು ಇದು ದೃಢಪಡಿಸುತ್ತದೆ. ಪುನರ್ಜನ್ಮದಿಂದ ಮುಕ್ತಿ. ಜನನ ಮರಣದ ಚಕ್ರದಿಂದ ಶಾಶ್ವತ ಮುಕ್ತಿಯ ಮಹತ್ವವನ್ನು ಇದು ಎತ್ತಿ ಹಿಡಿಯುತ್ತದೆ. ಸಂಕ್ಷಿಪ್ತವಾಗಿ, ಹದಿನೇಳನೇ ಶ್ಲೋಕವು ಭಗವಂತನಲ್ಲಿ ಸಂಪೂರ್ಣವಾಗಿ ಕೇಂದ್ರೀಕೃತವಾಗಿರುವ ಜ್ಞಾನದಿಂದ ಶುದ್ಧರಾದ ವ್ಯಕ್ತಿಗಳು ಹೇಗೆ ಅಂತಿಮವಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಮತ್ತು ಮತ್ತೆ ಈ ಸಂಸಾರಕ್ಕೆ ಮರಳುವುದಿಲ್ಲ ಎಂಬುದನ್ನು ವಿವರಿಸುತ್ತದೆ. ಇದು ಆಧ್ಯಾತ್ಮಿಕ ಮಾರ್ಗದಲ್ಲಿನ ಅಂತಿಮ ವಿಜಯವನ್ನು ಸೂಚಿಸುತ್ತದೆ. ಶ್ಲೋಕ ಐದು ಪಾಯಿಂಟ್ ಒಂದು ಎಂಟು. ಸಮದರ್ಶನ, ನಿಜವಾದ ಜ್ಞಾನಿಯ ದೃಷ್ಟಿ. ಶ್ಲೋಕ: ವಿದ್ಯಾವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿ ಹಸ್ತಿನಿ ಶುನಿ ಚೈವ ಶ್ವಪಾಕೆ ಚ ಪಂಡಿತಾಃ ಸಮದರ್ಶಿನಃ. ಹದಿನೆಂಟು. ಅರ್ಥ: ವಿದ್ಯೆ ಮತ್ತು ವಿನಯದಿಂದ ಕೂಡಿದ ಬ್ರಾಹ್ಮಣನನ್ನು ವಿದ್ಯಾವಿನಯ ಸಂಪನ್ನೇ ಬ್ರಾಹ್ಮಣೇ, ಹಸುವನ್ನು ಗವಿ, ಆನೆಯನ್ನು ಹಸ್ತಿನಿ, ನಾಯಿಯನ್ನು ಶುನಿ ಚೈವ ಮತ್ತು ಚಂಡಾಲನನ್ನು ಶ್ವಪಾಕೆ ಚ ಪಂಡಿತರು, ಜ್ಞಾನಿಗಳು ಪಂಡಿತಾಹ ಸಮಾನ ದೃಷ್ಟಿಯಿಂದ ಸಮದರ್ಶಿನಃ ನೋಡುತ್ತಾರೆ. ವಿವರಣೆ: ಹಿಂದಿನ ಶ್ಲೋಕಗಳಲ್ಲಿ ಐದು ಪಾಯಿಂಟ್ ಒಂದು ಆರು, ಐದು ಪಾಯಿಂಟ್ ಒಂದು ಏಳು ಜ್ಞಾನದ ಮಹಿಮೆ ಮತ್ತು ಜ್ಞಾನದಿಂದ ಪಾಪಗಳನ್ನು ತೊಳೆದುಕೊಂಡು ಮೋಕ್ಷ ಪಡೆಯುವ ಬಗ್ಗೆ ಕೃಷ್ಣನು ವಿವರಿಸಿದನು. ಈಗ ಈ ಶ್ಲೋಕದಲ್ಲಿ ಆ ಪರಮ ಜ್ಞಾನವನ್ನು ಅರಿತ ಪಂಡಿತನ, ಜ್ಞಾನಿಯ ದೃಷ್ಟಿ ಹೇಗಿರುತ್ತದೆ ಎಂಬುದನ್ನು ವಿವರಿಸುತ್ತಾನೆ. ಇದು ಸಮದೃಷ್ಟಿ ಅಥವಾ ಸಮದರ್ಶನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಕೃಷ್ಣನು ಹೇಳುತ್ತಾನೆ, ನಿಜವಾದ ಜ್ಞಾನಿಗಳು ಪಂಡಿತಾಹ ವಿದ್ಯೆ ಮತ್ತು ವಿನಯದಿಂದ ಕೂಡಿದ ಬ್ರಾಹ್ಮಣನನ್ನು, ಹಸುವನ್ನು, ಆನೆಯನ್ನು, ನಾಯಿಯನ್ನು ಮತ್ತು ಚಂಡಾಲನನ್ನು ಸಮಾನ ದೃಷ್ಟಿಯಿಂದ ನೋಡುತ್ತಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶಗಳು: ಪಂಡಿತಾಹ ಸಮದರ್ಶಿನಃ, ಜ್ಞಾನಿಗಳು ಸಮಾನ ದೃಷ್ಟಿಯುಳ್ಳವರು. ಇಲ್ಲಿ ಪಂಡಿತ ಎಂದರೆ ಕೇವಲ ಶಾಸ್ತ್ರಗಳನ್ನು ಕಲಿತವರು ಎಂದಲ್ಲ, ಬದಲಿಗೆ ಆತ್ಮಜ್ಞಾನವನ್ನು ಪಡೆದವರು ಮತ್ತು ಜೀವನದ ಪರಮಸತ್ಯವನ್ನು ಅರಿತವರು. ಅಂತಹವರು ಸಮದರ್ಶಿನಃ ಆಗಿರುತ್ತಾರೆ. ಅಂದರೆ ಅವರು ಬಾಹ್ಯ ವ್ಯತ್ಯಾಸಗಳನ್ನು ಮೀರಿ ಎಲ್ಲ ಜೀವಿಗಳಲ್ಲಿರುವ ಒಂದೇ ಆತ್ಮತತ್ವವನ್ನು ಕಾಣುತ್ತಾರೆ. ಇದು ಕೇವಲ ಬುದ್ಧಿಪೂರ್ವಕ ತಿಳುವಳಿಕೆಯಲ್ಲ, ಬದಲಾಗಿ ಅನುಭವಾತ್ಮಕವಾದ ದರ್ಶನ. ವೈವಿಧ್ಯಮಯ ಉದಾಹರಣೆಗಳು. ವಿದ್ಯಾವಿನಯ ಸಂಪನ್ನೇ ಬ್ರಾಹ್ಮಣೇ. ಜ್ಞಾನ, ಸಂಸ್ಕಾರ ಮತ್ತು ಉತ್ತಮ ಗುಣಗಳಿಂದ ಕೂಡಿದ ಬ್ರಾಹ್ಮಣ ಸಮಾಜದಲ್ಲಿ ಉನ್ನತ ಸ್ಥಾನ.
ಗವಿ ಹಸುವಿನಲ್ಲಿ ಹಸು ಪವಿತ್ರ ಮತ್ತು ಶಾಂತ ಪ್ರಾಣಿಯಾಗಿ ಹಿಂದೂ ಸಂಸ್ಕೃತಿಯಲ್ಲಿ ಪೂಜ್ಯನೀಯ. ಹಸ್ತಿನಿ ಆನೆಯಲ್ಲಿ ಆನೆ ದೊಡ್ಡ, ಶಕ್ತಿಶಾಲಿ ಮತ್ತು ರಾಜಗಾಂಭೀರ್ಯವನ್ನು ಹೊಂದಿರುವ ಪ್ರಾಣಿ. ಶುನಿ ನಾಯಿಯಲ್ಲಿ ನಾಯಿ ಸಾಕು ಪ್ರಾಣಿಯಾದರೂ ಕೆಲವೊಮ್ಮೆ ಶುಚಿತ್ವದ ದೃಷ್ಟಿಯಿಂದ ಕೀಳಾಗಿ ಕಾಣಲ್ಪಡುತ್ತದೆ. ಶ್ವಪಾಕೇಚ ಚಂಡಾಲನಲ್ಲಿ ಚಂಡಾಲ ಎಂದರೆ ನಾಯಿ ಮಾಂಸ ತಿನ್ನುವವನು ಅಥವಾ ಸಮಾಜದಲ್ಲಿ ಅತ್ಯಂತ ಕೆಳಮಟ್ಟದ ಮತ್ತು ಅಶುದ್ಧ ಎಂದು ಪರಿಗಣಿಸಲ್ಪಟ್ಟ ವ್ಯಕ್ತಿ. ಈ ಐದು ಉದಾಹರಣೆಗಳು ಸಮಾಜದಲ್ಲಿ ಅತ್ಯಂತ ಗೌರವಾನ್ವಿತ ಸ್ಥಾನದಿಂದ ಹಿಡಿದು ಅತ್ಯಂತ ಅಶುದ್ಧ ಅಥವಾ ಕನಿಷ್ಠ ಎಂದು ಭಾವಿಸುವ ವ್ಯಕ್ತಿ, ಪ್ರಾಣಿಗಳವರೆಗೆ ವ್ಯಾಪಕ ಶ್ರೇಣಿಯನ್ನು ಪ್ರತಿನಿಧಿಸುತ್ತವೆ. ಸಮದೃಷ್ಟಿಯ ಆಧಾರ. ಜ್ಞಾನಿಯು ಈ ಎಲ್ಲಾ ವ್ಯಕ್ತಿಗಳು ಮತ್ತು ಪ್ರಾಣಿಗಳಲ್ಲಿ ದೇಹ, ವರ್ಣ, ಜಾತಿ, ಬುದ್ಧಿಮತ್ತೆ ಅಥವಾ ರೂಪದ ವ್ಯತ್ಯಾಸಗಳನ್ನು ನೋಡುವುದಿಲ್ಲ. ಬದಲಿಗೆ ಅವನು ಅವರೆಲ್ಲರ ಅಂತರಾತ್ಮದಲ್ಲಿರುವ ಒಂದೇ ಪರಮಾತ್ಮ ತತ್ವವನ್ನು ಗುರುತಿಸುತ್ತಾನೆ. ದೇಹಗಳು ವಿಭಿನ್ನವಾಗಿರಬಹುದು, ಮನಸ್ಸುಗಳು ವಿಭಿನ್ನವಾಗಿರಬಹುದು, ಆದರೆ ಅವುಗಳಲ್ಲಿರುವ ಚೈತನ್ಯ ಅಥವಾ ಆತ್ಮವು ಒಂದೇ. ಈ ಏಕತ್ವದ ಅರಿವೇ ಸಮದೃಷ್ಟಿಯ ಆಧಾರ. ಈ ಶ್ಲೋಕದ ಮಹತ್ವ. ನಿಜವಾದ ಜ್ಞಾನದ ಅಳತೆಗೋಲು. ಜ್ಞಾನವು ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ಸಮಾನತೆ ಮತ್ತು ಏಕತ್ವವನ್ನು ಅನುಭವಿಸುವ ಸಾಮರ್ಥ್ಯ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಸಾಮಾಜಿಕ ಸಮಾನತೆ ಸಮಾಜದಲ್ಲಿರುವ ಶ್ರೇಣಿ, ಜಾತಿ ಅಥವಾ ಸ್ಥಾನಮಾನಗಳ ಭೇದಗಳನ್ನು ಮೀರಿ ಎಲ್ಲರನ್ನೂ ಒಂದೇ ಆತ್ಮದ ದೃಷ್ಟಿಯಿಂದ ನೋಡಬೇಕೆಂಬ ಆಧ್ಯಾತ್ಮಿಕ ಸಮಾನತೆಯನ್ನು ಇದು ಪ್ರತಿಪಾದಿಸುತ್ತದೆ. ಅಹಂಕಾರದ ನಾಶ ಈ ಸಮದೃಷ್ಟಿಯು ವ್ಯಕ್ತಿಯೊಳಗಿನ ಅಹಂಕಾರ ಮತ್ತು ತಾರತಮ್ಯ ಭಾವನೆಯನ್ನು ನಾಶಪಡಿಸುತ್ತದೆ. ಸಾರ್ವತ್ರಿಕ ಪ್ರೀತಿ ಎಲ್ಲರಲ್ಲೂ ಒಂದೇ ಆತ್ಮವನ್ನು ಕಾಣುವುದರಿಂದ ಸಾರ್ವತ್ರಿಕ ಪ್ರೀತಿ, ಸಹಾನುಭೂತಿ ಮತ್ತು ಅಹಿಂಸೆ ಸಹಜವಾಗಿ ಉಂಟಾಗುತ್ತದೆ. ಸಂಕ್ಷಿಪ್ತವಾಗಿ, ಹದಿನೆಂಟನೇ ಶ್ಲೋಕವು ನಿಜವಾದ ಜ್ಞಾನಿಯು ಬಾಹ್ಯ ವ್ಯತ್ಯಾಸಗಳನ್ನು ಲೆಕ್ಕಿಸದೆ ಎಲ್ಲಾ ಜೀವಿಗಳಲ್ಲಿ ಒಂದೇ ಆತ್ಮತತ್ವವನ್ನು ಕಾಣುತ್ತಾನೆ ಎಂಬುದನ್ನು ವಿವರಿಸುತ್ತದೆ. ಈ ಸಮದರ್ಶನವೇ ಆಧ್ಯಾತ್ಮಿಕ ಪ್ರಗತಿಯ ಉನ್ನತ ಲಕ್ಷಣವಾಗಿದೆ ಮತ್ತು ಇದು ಕೇವಲ ತಾತ್ವಿಕ ಪರಿಕಲ್ಪನೆಯಲ್ಲ, ಬದಲಿಗೆ ಒಬ್ಬ ಜ್ಞಾನಿಯ ಜೀವನದ ಅವಿಭಾಜ್ಯ ಭಾಗವಾಗಿದೆ. ಶ್ಲೋಕ ಐದು ಪಾಯಿಂಟ್ ಒಂದು ಒಂಬತ್ತು. ಸಮದೃಷ್ಟಿಯ ಫಲ ಜನನ ಮರಣ ಚಕ್ರದ ವಿಜಯ. ಶ್ಲೋಕ ಇಹೈವ ತೈರ್ಜಿತಃ ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾದ್ ಬ್ರಹ್ಮಣಿ ತೇ ಸ್ಥಿತಾಃ. ಹತ್ತೊಂಬತ್ತು. ಅರ್ಥ: ಯಾರ ಮನಸ್ಸು ಸಮದೃಷ್ಟಿಯಲ್ಲಿ ಸಾಮ್ಯೇ ಸ್ಥಿರವಾಗಿದೆಯೋ ಸ್ಥಿತಂ, ಅವರು ಈ ಜನ್ಮದಲ್ಲಿಯೇ ಇಹೈವ ಜನನ ಮತ್ತು ಮರಣದ ಚಕ್ರವನ್ನು ಸರ್ಗಃ ಜಯಿಸುತ್ತಾರೆ ಜಿತಃ. ಏಕೆಂದರೆ ಬ್ರಹ್ಮವು ಪರಮಾತ್ಮನು ನಿರ್ದೋಷಿಯು ನಿರ್ದೋಷಂ ಸಮನೂ ಸಮಂ ಆಗಿದೆ. ಆದ್ದರಿಂದ ಅವರು ಬ್ರಹ್ಮದಲ್ಲಿಯೇ ಬ್ರಹ್ಮಣಿ ನೆಲೆಸಿರುತ್ತಾರೆ ಸ್ಥಿತಾಃ.
ವಿವರಣೆ. ಹಿಂದಿನ ಶ್ಲೋಕದಲ್ಲಿ ಐದು ಪಾಯಿಂಟ್ ಒಂದು ಎಂಟು ನಿಜವಾದ ಜ್ಞಾನಿಯು ಪಂಡಿತ ಎಲ್ಲಾ ಜೀವಿಗಳನ್ನು ಸಮಾನ ದೃಷ್ಟಿಯಿಂದ ನೋಡುತ್ತಾನೆ ಎಂದು ಕೃಷ್ಣನು ವಿವರಿಸಿದನು. ಈಗ ಈ ಶ್ಲೋಕದಲ್ಲಿ ಅಂತಹ ಸಮದೃಷ್ಟಿ ಹೊಂದಿದವರ ಫಲಿತಾಂಶವೇನು ಮತ್ತು ಅವರಿಗೆ ಏಕೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ಕೃಷ್ಣನು ಹೇಳುತ್ತಾನೆ, ಯಾರ ಮನಸ್ಸು ಸಮದೃಷ್ಟಿಯಲ್ಲಿ ಸ್ಥಿರವಾಗಿದೆಯೋ ಅವರು ಈ ಜನ್ಮದಲ್ಲಿಯೇ ಜನನ ಮತ್ತು ಮರಣದ ಚಕ್ರವನ್ನು ಜಯಿಸುತ್ತಾರೆ. ಏಕೆಂದರೆ ಬ್ರಹ್ಮವು ನಿರ್ದೋಷಿಯೂ ಸಮನೂ ಆಗಿದೆ, ಆದ್ದರಿಂದ ಅವರು ಬ್ರಹ್ಮದಲ್ಲಿಯೇ ನೆಲೆಸಿರುತ್ತಾರೆ. ಇಲ್ಲಿನ ಪ್ರಮುಖ ಅಂಶಗಳು: ಯೇಷಾಂ ಸಾಮ್ಯೇ ಸ್ಥಿತಂ ಮನಃ, ಯಾರ ಮನಸ್ಸು ಸಮದೃಷ್ಟಿಯಲ್ಲಿ ಸ್ಥಿರವಾಗಿದೆಯೋ. ಸಮದೃಷ್ಟಿ ಎಂದರೆ ಬಾಹ್ಯ ಭೇದಗಳನ್ನು ಮೀರಿ ಎಲ್ಲ ಜೀವಿಗಳಲ್ಲಿರುವ ಒಂದೇ ಆತ್ಮತತ್ವವನ್ನು ಕಾಣುವುದು. ಐದು ಪಾಯಿಂಟ್ ಒಂದು ಎಂಟರಲ್ಲಿ ವಿವರಿಸಿದಂತೆ. ಈ ದೃಷ್ಟಿ ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿರುವ ಸ್ಥಿರವಾದ ಭಾವನೆ. ಮನಸ್ಸು ಎಲ್ಲ ದ್ವಂದ್ವಗಳಿಂದ ಸುಖ ದುಃಖ, ಲಾಭ ನಷ್ಟ, ಮಾನ ಅಪಮಾನ ಅಚಲವಾಗಿರುತ್ತದೆ. ಇಹೈವ ತೈರ್ಜಿತಃ ಸರ್ಗಃ, ಅವರು ಈ ಜನ್ಮದಲ್ಲಿಯೇ ಜನನ ಮತ್ತು ಮರಣದ ಚಕ್ರವನ್ನು ಜಯಿಸುತ್ತಾರೆ. ಇದು ಶ್ಲೋಕದ ಅತ್ಯಂತ ಮಹತ್ವದ ಭಾಗ. ಇಹೈವ ಎಂದರೆ ಈ ಜನ್ಮದಲ್ಲಿಯೇ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಪ್ರಗತಿ ಸಾಧಿಸಲು ಅಥವಾ ಮೋಕ್ಷ ಪಡೆಯಲು ಮರಣಾನಂತರದ ಕಾಯಬೇಕಾಗಿಲ್ಲ, ಬದಲಿಗೆ ಈ ಜೀವನದಲ್ಲಿಯೇ ಅದನ್ನು ಸಾಧಿಸಲು ಸಾಧ್ಯ ಎಂಬುದನ್ನು ಇದು ಸೂಚಿಸುತ್ತದೆ. ಜಿತಃ ಸರ್ಗಃ ಎಂದರೆ ಜನನ ಮತ್ತು ಮರಣದ ಚಕ್ರವನ್ನು ಜಯಿಸುವುದು. ಸಮದೃಷ್ಟಿಯಿಂದ ಕರ್ಮಫಲಗಳಿಗೆ ಅಂಟಿಕೊಳ್ಳದೆ ಕರ್ತೃತ್ವ ಭಾವವನ್ನು ತ್ಯಜಿಸುವುದರಿಂದ ಜೀವಿಗಳು ಕರ್ಮಬಂಧನದಿಂದ ಮುಕ್ತರಾಗುತ್ತಾರೆ. ಇದರಿಂದ ಅವರು ಪುನರ್ಜನ್ಮದ ಚಕ್ರದಿಂದ ಹೊರಬರುತ್ತಾರೆ. ನಿರ್ದೋಷಂ ಹಿ ಸಮಂ ಬ್ರಹ್ಮ, ಏಕೆಂದರೆ ಬ್ರಹ್ಮವು ನಿರ್ದೋಷಿಯೂ ಸಮನೂ ಆಗಿದೆ. ಇಲ್ಲಿ ಮೋಕ್ಷಕ್ಕೆ ಕಾರಣವನ್ನು ನೀಡಲಾಗಿದೆ. ಪರಮಾತ್ಮ ಅಥವಾ ಬ್ರಹ್ಮವು ಮೂಲತಃ ನಿರ್ದೋಷಿ, ಯಾವುದೇ ದೋಷವಿಲ್ಲದ, ಶುದ್ಧ ಮತ್ತು ಸಮಾನ, ಯಾವುದೇ ಭೇದಭಾವವಿಲ್ಲದ. ಸಮದೃಷ್ಟಿಯನ್ನು ಬೆಳೆಸಿಕೊಂಡ ಜೀವಿಯು ತನ್ನ ಮನಸ್ಸನ್ನು ಈ ಬ್ರಹ್ಮನ ಗುಣಗಳಿಗೆ ಸಮಾನವಾಗಿಸಿಕೊಳ್ಳುತ್ತದೆ. ಅಂದರೆ ಮನಸ್ಸಿನಿಂದ ಪಾಪ, ಪುಣ್ಯ, ದ್ವೇಷ, ಆಸೆ ಮುಂತಾದ ಕಲ್ಮಶಗಳನ್ನು ದೂರ ಮಾಡಿಕೊಂಡು ಬ್ರಹ್ಮನಂತೆ ಶುದ್ಧ ಮತ್ತು ಸಮಾನವಾಗಿ ನೋಡಲು ಕಲಿಯುತ್ತದೆ. ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ, ಆದ್ದರಿಂದ ಅವರು ಬ್ರಹ್ಮದಲ್ಲಿಯೇ ನೆಲೆಸಿರುತ್ತಾರೆ. ಒಬ್ಬರ ಮನಸ್ಸು ಬ್ರಹ್ಮನಂತೆ ನಿರ್ದೋಷವಾಗಿ ಮತ್ತು ಸಮಾನವಾಗಿ ಆದಾಗ ಆ ವ್ಯಕ್ತಿಯು ಬ್ರಹ್ಮದಲ್ಲಿಯೇ ನೆಲೆಸಿರುತ್ತಾನೆ. ಇದರರ್ಥ ಅವನು ಬ್ರಹ್ಮವನ್ನು ಅರಿತುಕೊಳ್ಳುವುದಲ್ಲದೆ ಬ್ರಹ್ಮನೊಂದಿಗೆ ತನ್ನನ್ನು ಒಂದಾಗಿಸಿಕೊಳ್ಳುತ್ತಾನೆ. ಇದು ಆತ್ಮ ಸಾಕ್ಷಾತ್ಕಾರದ ಪರಮಸ್ಥಿತಿಯಾಗಿದೆ. ಅವನು ಬ್ರಹ್ಮಸ್ವರೂಪನಾಗುತ್ತಾನೆ. ಈ ಶ್ಲೋಕದ ಮಹತ್ವ: ಮೋಕ್ಷದ ಸಾಧನವಾಗಿ ಸಮದೃಷ್ಟಿ. ಸಮದೃಷ್ಟಿಯು ಕೇವಲ ಒಂದು ಸದ್ಗುಣವಲ್ಲ, ಬದಲಿಗೆ ಜನನ ಮರಣದ ಚಕ್ರವನ್ನು ಜಯಿಸಿ ಮೋಕ್ಷವನ್ನು ಸಾಧಿಸಲು ಅತ್ಯಂತ ಪ್ರಮುಖ ಸಾಧನ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಈ ಜನ್ಮದಲ್ಲಿಯೇ ಮುಕ್ತಿ, ಆಧ್ಯಾತ್ಮಿಕ ವಿಮೋಚನೆಗೆ ಈ ಜೀವನವೇ ಅವಕಾಶ ಎಂಬ ಭರವಸೆಯನ್ನು ಈ ಶ್ಲೋಕ ನೀಡುತ್ತದೆ. ಬ್ರಹ್ಮ ಸ್ವರೂಪದ ಅರಿವು. ಬ್ರಹ್ಮವು ನಿರ್ದೋಷ ಮತ್ತು ಸಮಾನ ಎಂಬುದನ್ನು ತಿಳಿಯುವ ಮೂಲಕ ಮಾನವನ ಮನಸ್ಸು ಕೂಡ ಈ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂಬುದನ್ನು ಇದು ಸೂಚಿಸುತ್ತದೆ.
ಆತ್ಮಜ್ಞಾನದ ಪರಾಕಾಷ್ಠೆ ಎಲ್ಲಾ ಜೀವಿಗಳಲ್ಲಿರುವ ಏಕತ್ವವನ್ನು ಅರಿಯುವುದು ಮತ್ತು ಬ್ರಹ್ಮದೊಂದಿಗೆ ಒಂದಾಗುವುದು ಆತ್ಮಜ್ಞಾನದ ಅಂತಿಮ ಫಲ. ಸಂಕ್ಷಿಪ್ತವಾಗಿ ಹತ್ತೊಂಬತ್ತನೇ ಶ್ಲೋಕವು ಯಾರ ಮನಸ್ಸು ಸಮಾನತೆ ಮತ್ತು ನಿರ್ದೋಷತೆಯಲ್ಲಿ ಸ್ಥಿರವಾಗಿರುತ್ತದೆಯೋ ಅವರು ಬ್ರಹ್ಮನ ನಿರ್ದೋಷ ಮತ್ತು ಸಮಾನ ಗುಣಗಳನ್ನು ಪ್ರತಿಬಿಂಬಿಸುತ್ತಾರೆ. ಇಂತಹ ಜ್ಞಾನಿಗಳು ಈ ಜನ್ಮದಲ್ಲಿಯೇ ಜನನ ಮರಣದ ಚಕ್ರವನ್ನು ಜಯಿಸಿ ಪರಮಾತ್ಮನಲ್ಲಿ ನೆಲೆಸಿರುತ್ತಾರೆ ಎಂದು ಬೋಧಿಸುತ್ತದೆ. ನಿಮಗೆ ಇನ್ನಷ್ಟು ಮಾಹಿತಿ ಬೇಕೇ?
ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್.